ನೋಡಿ, ಇಲ್ಲಿ ಇವತ್ತು ತುಂಬ healthy protein, iron, folic acid ಮತ್ತು ಯಾರಿಗಾದರೆ ಡಯಾಬಿಟೀಸ್ ಇದೆ ಅಂದೋರಿಗೂ ಕೂಡ ಈ ರೆಸಿಪಿ ತುಂಬ ಒಳ್ಳೆಯದು. ಯಾಕಂದರೆ ಇದು ತುಂಬ ಹೆಲ್ದಿ ರೆಸಿಪಿ ಇದೆ, Protein rich, iron rich recipe ಅಂತ ಅನ್ಬೋದು. ಯಾರಾದರೆ ಫೋಲಿಕ್ ಆ್ಯಸಿಡ್ ಮೆಡಿಸಿನ್ ತಗೋತಾ ಇದ್ದರೆ ಅವ್ರಿಗೂ ಕೂಡ ಈ ರೆಸಿಪಿ ತುಂಬಾ ಒಳ್ಳೆಯದು. ಸೊ ಇವತ್ತು ನಾವು Wishful Aduge Maneಯಲ್ಲಿ ತುಂಬ ಹೆಲ್ದಿ ರೆಸಿಪಿನ ನೋಡ್ತಾ ಇದ್ದೀವಿ. ಸೊ ಒಣ ಬಟಾಣಿನ ನಾನು 6 ಗಂಟೆ ನೀರಲ್ಲಿ ನೆನೆಸ್ಕೊಂಡು ತೊಗೊಂಡು ಬಂದಿದ್ದೀನಿ. ಇವಾಗ ಏನು ಮಾಡೋಣ ಅಂದರೆ ಈ ಬಟಾಣಿನ ನಾವು ನೋಡಿ ಇಲ್ಲಿ ಒಂದು ಮಿಕ್ಸಿ ಜಾರನ್ನು ತಗೊಂಡು ನಾವು ನೆನೆಸಿರೋಂಥ ಬಿಳಿ ಬಟಾಣಿನ ಹಾಕೊಳ್ಳೋಣ. ಎಲ್ಲ ಬಟಾಣಿನೂ ನಾವು ಇದೇ ಥರ ಹಾಕೊಳ್ಳೋಣ. ಇವನ್ ಈ ಬಟಾಣಿಯಿಂದ ನಮಗೆ ಪೊಟ್ಯಾಷಿಯಮ್ ಕೂಡ ಸಿಗುತ್ತೆ. ಸೊ ಹಾಗಾಗಿ ನೀವು ಈ ಥರ ಒಂದು ಹೆಲ್ದಿ ರೆಸಿಪಿನ ದಿಢೀರಂತ ಮಾಡ್ಕೋಬೋದು, ಜಾಸ್ತಿ ಟೈಮ್ ತಗೊಳಂಗಿಲ್ಲ. ನೋಡಿ, ಎಲ್ಲ ಬಟಾಣಿನೂ ನಾನಿಲ್ಲ ಇಟ್ಕೊಂಡಿದ್ದೀನಿ. ಲೆಟಸ್ ಮಾತ್ರ ನಾನು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಯಾರ ಹತ್ರ ಲೆಟಸ್ ಇಲ್ಲ ಅವ್ರು ಸ್ಕಿಪ್ ಮಾಡ್ಬೋದು, ಬಟ್ ಈಸಿಲಿ ನಿಮಗೆ ಲೆಟಸ್ ಅವೈಲೇಬಲ್ ಇರುತ್ತೆ. ಸೊ ಹಾಗಾಗಿ ನೀವು ಆನ್ಲೈನು ಕೂಡ ಆರ್ಡ್ರ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಇವಾಗ ಇದೇ ಬಟಾಣಿ ಒಳಗಡೆ ನಾವು ಸ್ವಲ್ಪ ಖಾರಕ್ಕೆ ಹಸಿಮೆಣಸಿನ್ಕಾಯಿನ ಹಾಕೊಳ್ಳೋಣ. ಹಸಿಮೆಣಸಿನ್ಕಾಯಿ ಒಂದು ಸ್ವಲ್ಪ ಯಾರಿಗಾದರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋರು ಇಲ್ಲಿ ಕೆಂಪು ಮೆಣಸಿನ್ಕಾಯಿ ಕೂಡ ಹಾಕೋಬಹುದು. ಅದ್ರ ಜೊತೆ ಸ್ವಲ್ಪ ಶುಂಠಿ ಹಾಕೊಳ್ಳೋಣ, ಸ್ವಲ್ಪ ಬೆಳ್ಳುಳ್ಳಿನ ಹಾಕೊಳ್ಳೋಣ. ಸೊ ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ಇವಾಗ ನೀರು ಹಾಕದೆ ಇದನ್ನು ನಾವು ತರಿ ತರಿಯಾಗೆ ರುಬ್ಕೊಂಡು ಬರೋಣ. ನೋಡಿ, ಈ ಥರ ನೀರಿಲ್ಲದೆ ತರಿ ತರಿಯಂಗೆ ರುಬ್ಕೊಂಡು ಬಂದಿರೋದು. ನೀರು ಹಾಕೊಂಡಿಲ್ಲ, ಅದೇನು ನೆಂದಿರುತ್ತೆ ಅಲ್ಲ ಅದೇ ನೀರು ಸಾಕಾಗುತ್ತೆ ಇಲ್ಲಿ ರುಬ್ಬೋಕ್ಕೆ. ಇವಾಗ ಇದನ್ನು ಪಕ್ಕಕ್ಕಿಡೋಣ. ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲೊಂದು ತಟ್ಟೆನ ತಗೊಂಡಿದ್ದೀನಿ, ಪರಾತನ ತಗೊಂಡಿದ್ದೀನಿ. ಇದ್ರೊಳಗಡೆ ಇವಾಗ ನಾವು ಬಾಯ್ಲ್ ಮಾಡಿರೋದು ಆಲೂಗಡ್ಡೆನ ಹಾಕೊಳ್ಳೋಣ. ಆಲೂಗಡ್ಡೆನ ಕ್ವಾಂಟಿಟಿ ನೀವು ಜಾಸ್ತಿ ಕಡಿಮೆ ಹಾಕೋಬೋದು, ಅಷ್ಟೇ ಬೇಕು ಇಷ್ಟೇ ಬೇಕಂತೇನಿಲ್ಲ. ಸೊ ನೀವು ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅದನ್ನು ನೋಡ್ಕೊಂಡು ನೀವು ಇಲ್ಲಿ ಆಲೂಗಡ್ಡೆನ ಕುದಿಸ್ಕೋಬೋದು. ಆಲೂಗಡ್ಡೆನ ಕುದಿಸ್ಬಿಟ್ಟು ನಾನು ಮೇಲ್ಗಡೆದು ಸಿಪ್ಪೆನ ತಗೊಂಡು ಬಂದಿದ್ದೀನಿ. ಆಲೂಗಡ್ಡೆ ಒಂದು ಸ್ವಲ್ಪ ಸಾಫ್ಟಾಗಿಯೇ ಕುದಿಸ್ಕೊಳ್ಳಿ, ಇಲ್ಲಾಂದರೆ ಮತ್ತೆ ಗ್ರೇಟ್ ಮಾಡಬೇಕಾಗತ್ತೆ, ತುರಿಬೇಕಾಗತ್ತೆ ಮಧ್ಯದಲ್ಲಿ ಹಾಡಿದರೆ. ನೋಡಿ, ಇವಾಗ ನಾವು ಇದನ್ನು ಕೈಯಿಂದ ಒಂದು ಸ್ವಲ್ಪ ಈ ಥರ ಪ್ರೆಸ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಸ್ವಲ್ಪ ಕೈಯಿಂದ ಲೈಟಾಗಿ ಈ ಥರ ಪ್ರೆಸ್ ಮಾಡ್ಕೊಳ್ಳೋಣ. ಆಮೇಲೆ ಇಲ್ಲಿ ಒಂದು ಸ್ಮ್ಯಾಶರನ್ನು ತಗೊಳ್ಳೋಣ. ನೋಡಿ, ಈ ಥರ ಸ್ಮ್ಯಾಶರನ್ನು ತಗೊಂಡು ಈ ಥರ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಇನ್ನು ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಈವನ್ ಇನ್ಸ್ಟಾಗ್ರಾಮಲ್ಲಿನೂ ಕೂಡ ನೀವು ನಮಗೆ ಫಾಲೋ ಮಾಡ್ಬೋದು. Wishful Aduge Mane ಅಂತಾನೆ ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ, ಅಲ್ಲಿ ಕೂಡ ನೀವು ನಮಗೆ ಫಾಲೋ ಮಾಡ್ಬೋದು. ನೋಡಿ, ಇವಾಗ ಇದು ನೀಟಾಗಿ ಸ್ಮ್ಯಾಶ್ ಆಗಿದೆ, ಎಲ್ಲಿ ಗಂಟು ಉಳಿದಿಲ್ಲ. ಆ ಥರ ಇದನ್ನು ನಾವು ಮಾಡ್ಕೊಂಡು ಬಂದಿರೋದು. ನೋಡಿ, ಒಂಥರ ಹೂರ್ಣ ಆದಂಗೆ ಆಗಿದೆ ಇದು. ಇವಾಗ ಇದನ್ನೆಲ್ಲ ನೀಟಾಗಿ ಒಂದು ಕಡೆ ಹಾಕೊಳ್ಳೋಣ.
ಇವಾಗ ನೋಡಿ, ಇದ್ರೊಳಗಡೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ನಾವು ಬಟಾಣಿ ಮಿಕ್ಸಿಗೆ ಹಾಕೋಬೇಕಾದ್ರೂ ಉಪ್ಪನ್ನು ಹಾಕ್ಕೊಂಡಿಲ್ಲ. ಸೊ ಹಾಗಾಗಿ ಈ ರೆಸಿಪಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಇಲ್ಲಿ ನಾವು ಹಾಕೊಳ್ಳೋಣ. ಇವಾಗ ಇದ್ರೊಳಗಡೆ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರು ಅಂತ ಒಂದು ಈರುಳ್ಳಿನ ನಾನು ತಗೊಂಡಿದ್ದೀನಿ. ಇವಾಗ ನೋಡಿ, ಇಲ್ಲಿ ನಾನು 1 ಸ್ಪೂನಷ್ಟು ಚಾಟ್ ಮಸಾಲಾನ ತಗೊಂಡಿದ್ದೀನಿ. ಚಾಟ್ ಮಸಾಲದಿಂದ ನಮ್ಮ ಫ್ಲೇವರ್ ಎನ್ಹಾನ್ಸ್ ಆಗುತ್ತೆ, ಒಂಥರ ಸ್ನ್ಯಾಕ್ಸಕ್ಕೆ, ಒಂದು ಚಾಟ್ಸಕ್ಕೆ ಒಂದು ಚೆನ್ನಾಗಿ ಫ್ಲೇವರ್ ಕೂಡ ಕೊಡುತ್ತೆ. ಇವಾಗ ಇದ್ರೊಳಗಡೆ ನಾವು ರುಬ್ಕೊಂಡು ಬಂದಿರೋದು ಬಟಾಣಿ ಮಸಾಲಾನ ಹಾಕೊಳ್ಳೋಣ. ನೋಡಿ, ಈ ಥರ ಮಾಡಿದರೆ ಬಟಾಣಿ ಕ್ವಾಂಟಿಟಿ ಕೂಡ ನಾವು ಜಾಸ್ತಿ ತಿಂದಂಗೆ ಆಗುತ್ತೆ. ಒಂಥರ ಹೊಸ ಡಿಶ್ಶು, ಹೊಸ ರೆಸಿಪಿ ಮಾಡಿದಾಗ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಎಲ್ಲದನ್ನು ನಾ ಈ ಥರ ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು ಅರ್ಧ ಸ್ಪೂನಷ್ಟು ನಾನು ಆಮ್ಚೂರ್ ಪೌಡರನ್ನು ಹಾಕೋತಾ ಇದ್ದೀನಿ. ಆಮ್ಚೂರ್ ಪೌಡರ್ ಇಲ್ಲ ಅನ್ನೋರು ಲಿಂಬೆ ರಸನ ಇದ್ರ ಒಳಗಡೆ ಹಾಕೋಬೋದು. ಬಟ್ ಆಮ್ಚೂರ್ ಪೌಡರ್ ಹಾಕೊಂಡಿದ್ರೆ ಖಟ್ಟಾ ಮಿಠಾ ಫ್ಲೇವರ್ ಬರುತ್ತೆ. ಇವತ್ತಿಂದ ಈ ಟಿಕ್ಕಿ ರೆಸಿಪಿಯಲ್ಲಿ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಇಲ್ಲಿ ನಾನು ಚನಾ ಮಸಾಲಾನ ತಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಚನಾ ಮಸಾಲ ಇದೆ ಅದನ್ನು ತಗೊಳ್ಳಿ. ಇದರಿಂದ ಒಂದು ಟೇಸ್ಟ್ ಮೇಕರಾಗಿ ಕೆಲಸ ಮಾಡುತ್ತೆ ಮತ್ತು ನಾವು ಮಾಡ್ಕೊಂಡಿರುವಂಥ ಬಟಾಣಿ ಟಿಕ್ಕಿಗೆ ಒಂದು ಒಳ್ಳೆಯ ಫ್ಲೇವರ್ ಕೊಡುತ್ತೆ. ನೋಡಿ, ಇಲ್ಲಿ ಒಂದು ಸ್ವಲ್ಪ ಕಸೂರಿ ಮೆಥಿನ ತಗೊಂಡಿದ್ದೀನಿ. ಸ್ವಲ್ಪ ಕೈಯಲ್ಲಿ ಈ ಥರ ತಿಕ್ಬಿಟ್ಟು ಹಾಕೊಳ್ಳೋಣ. ನಿಮ್ಮ ಹತ್ರ ಮೆಂತ್ಯ ಸೊಪ್ಪಿದ್ರೂ ಕೂಡ ನೀವು ಕಟ್ ಮಾಡಿ ಹಾಕೋಬೋದು. 1/4 ಕಪ್ಪದಷ್ಟು ಕಾರ್ನ್ಫ್ಲೋರನ್ನು ಹಾಕೊಳ್ಳೋಣ. ಕಾರ್ನ್ಫ್ಲೋರ್ ಹಾಕೊಳ್ಳೋದ್ರಿಂದ ಟೆಕ್ಸ್ಚರ್ ಅಂತೂ ಚೆನ್ನಾಗಿ ಬರುತ್ತೆ, ಕಲರು ಚೆನ್ನಾಗಿ ಬರುತ್ತೆ, ಬೈಂಡಿಂಗು ಚೆನ್ನಾಗಾಗುತ್ತೆ ಮತ್ತು ಕ್ರಂಚಿನೆಸ್ಸು ತುಂಬ ಸಖತ್ತಾಗಿ ಬರುತ್ತೆ. ಹಾಗಾಗಿ ಇಲ್ಲಿ ನಾನು ಕಾರ್ನ್ಫ್ಲೋರನ್ನು ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಕಾರ್ನ್ಫ್ಲೋರ್ ಇಲ್ಲ ಅಂದರೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಳ್ಳಿ. ಅಕ್ಕಿ ಹಿಟ್ಟನ್ನು ನೀವು ತಿನ್ನಂಗಿಲ್ಲ ಅಂದರೆ ಟೋಟಲಿ ಸ್ಕಿಪ್ ಮಾಡಿ. ಇವಾಗ ಇಲ್ಲಿ ನಾನು 1 ಕಪ್ಪದಷ್ಟು ಮೈದಾ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಸೊ ನೋಡಿ, ಇಲ್ಲಿ ನಾವು ಮೈದಾ ಹಾಕೊಳ್ಳೋಣ. ಮೈದಾ ತಿನ್ನಲ್ಲ ಅನ್ನೋರು ಕಡಲೆ ಹಿಟ್ಟು ಹಾಕೋಬೋದು ಅಥವಾ ಜೋಳದ ಹಿಟ್ಟು ಕೂಡ ಹಾಕೋಬೋದು. ಇದೆಲ್ಲನೂ ಹಾಕ್ಕೊಂಡು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ಬಟಾಣಿ ಎಲ್ಲ ನಾವು ರುಬ್ಕೊಂಡಿದ್ವಲ್ಲ, ಅದು ಹಸಿನೇ ಇತ್ತು. ಹಾಗಾಗ್ಬಿಟ್ಟು ಇದ್ರೊಳಗಡೆ ನಾವು ನೀರು ಹಾಕೊಳ್ಳೋದು ಬೇಡ. ಇದರಲ್ಲಿನೇ ನಾವು ನೀಟಾಗಿ ಕಲಿಸ್ಕೋಬೋದು. ಅಕಸ್ಮಾತ್ ತುಂಬಾ ಟೈಟ್ ಆಗಿದೆ ಹಿಟ್ಟು ಅಂದರೆ ಮಾತ್ರ ಒಂದು ಸ್ವಲ್ಪ ನೀರು ಅಥವಾ ಹಾಲನ್ನು ನೀವು ಹಾಕೋಬೋದು. ನೋಡಿ, ಇದನ್ನು ನೀವು ನೀಟಾಗಿ ಕಲಿಸ್ಕೊಂಡು ಬರೋಣ. ನೋಡಿ, ಈ ಥರ ಕಲಿಸ್ಕೊಂಡು ಬಂದಿರೋದು ತುಂಬ ಟೈಟು ಇಲ್ಲ, ತುಂಬ ಲೂಸು ಇಲ್ಲ, ಈ ಕನ್ಸಿಸ್ಟೆನ್ಸಿ ಇರಬೇಕು. ಯಾಕಂದರೆ ನಾವು ಇದ್ರೊಳಗಡೆ ಸೋಡಾ ಅದೇನೂ ಹಾಕಿಲ್ಲಲ್ಲ, ಸೊ ಹಾಗಾಗಿಬಿಟ್ಟು ತುಂಬ ಗಟ್ಟಿಯಾಗಿ ಕಲಿಸ್ಕೊಂಡಿದ್ರೆ ಮಧ್ಯದಲ್ಲಿ ಚೆನ್ನಾಗಿ ಬೈಯೋದಿಲ್ಲ. ಅದಕ್ಕಂಥೇಳಿ ಇವಾಗ ಇದನ್ನು ನಾವು ಕಟ್ಲೆಟ್ ಶೇಪಲ್ಲಿ ಮಾಡ್ಕೊಳ್ಳೋಣ. ನೋಡಿ, ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪನ್ನು ಮಾಡ್ಕೋಬೋದು. ಇವಾಗ ನಾವು ಇದನ್ನು ನೋಡಿ, ಇವಾಗ ನಾನಿಲ್ಲಿ ಕಬ್ಬಣದ್ದು ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಸೊ ನೋಡಿ, ಇದ್ರೊಳಗಡೆ ಇವಾಗ ನಾವು ಒಂದು ಸ್ವಲ್ಪ ಕಡಲೆ ಬೀಜದ ಎಣ್ಣೆನ ಹಾಕೋತಾ ಇದ್ದೀನಿ. ನೀವು ಬೇಕಂದರೆ ಸನ್ಫ್ಲವರ್ ಆಯಿಲು ಕೂಡ ಹಾಕೋಬೋದು. ಇಲ್ಲೊಂದು 2 ಸ್ಪೂನ್ ಅಷ್ಟೇ ನಾನು ಎಣ್ಣೆ ಹಾಕೋತಾ ಇದ್ದೀನಿ, ಜಾಸ್ತಿ ಹಾಕೋತಾ ಇಲ್ಲ. ಇವಾಗ ಇದನ್ನೆಲ್ಲ ಕಡೆ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಣ. ನೀವು ಸ್ಟ್ರೀಟಲ್ಲೆಲ್ಲ ತಿಂತೀರಲ್ಲ, ಅದೇ ಥರ ಆಗುತ್ತೆ. ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಕಟ್ಲೆಟನ್ನು ಇಡೋಣ. ನೋಡಿ, ಇದೇ ಎಲ್ಲ ತುಂಬ ಹೆಲ್ದಿ ರೆಸಿಪಿ, ತುಂಬ ದಿಢೀರ್ ಅಂತ ಮಾಡ್ಕೋಬೋದು. ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಾಗಿಲ್ಲ, ಅದರ ಜೊತೆ ಜಾಸ್ತಿ ಮಸಾಲೆಗಳು ಕೂಡ ಬೇಕಾಗಿಲ್ಲ. ಸೊ ಸಿಂಪಲ್ ಆಗಿ ಕೂಡ ಈ ಥರ ಒಂದು ಹೆಲ್ದಿ ರೆಸಿಪಿನ ಮಾಡ್ಕೋಬೋದು. ಬಟ್ ಟೇಸ್ಟ್ ಮಾತ್ರ ನಿಮಗೆ ತುಂಬ ಸಖತ್ತಾಗಿ ಬರುತ್ತೆ. ಇವಾಗ ಮಧ್ಯ ಮಧ್ಯದಲ್ಲಿ ಪ್ಯಾನನ್ನು ಡೈರೆಕ್ಟಾಗಿ ಸ್ಪೂನ್ ಹಚ್ಚೋದು ಬೇಡ, ಇದೇ ಥರ ಒಂದು ಸ್ವಲ್ಪ ಎಣ್ಣೆನ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾ ಇದನ್ನು ನಾವು ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಫ್ಲೇಮನ್ನು ಮಾತ್ರ ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಂಡಿರೋದು. ಇವಾಗ ನೋಡಿ, ಇದು ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿದೆ ನೋಡಿ. ಎಲ್ಲದನ್ನು ನಾವು ಈ ಥರ ತಿರುಗಿಸ್ಕೊಳ್ಳೋಣ. ಮಧ್ಯದಲ್ಲಿ ಇದ್ದಿರೋದು ತುಂಬ ಬೇಗ ಬೇಯುತ್ತೆ. ಸೊ ಅದೇ ಫಸ್ಟ್ ನೀವು ತಿರುಗಿಸ್ಕೊಳ್ಳಿ. ಎರಡು ಸೈಡು ನಾವು ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಬ್ರೌನ್ ಕಲರ್ ಆಗೋ ತನಕ ಈ ಥರ ರೋಸ್ಟ್ ಮಾಡ್ಕೊಂಡು ಬರೋಣ. ನೋಡಿ, ಈ ಥರ ಶಾಲೋ ಫ್ರೈ ಮಾಡಿದರೆ ಎಲ್ಲರಿಗೂ ಒಳ್ಳೆಯದು. ಇವಾಗ ಮತ್ತೆ ಆಯಿಲನ್ನು ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಒಂದು ಸರ್ತಿ ಆಯಿಲ್ ಹಾಕ್ಕೊಂಡಿದ್ರೆ ಸಾಕು, ಮತ್ತೆ ಪದೇ ಪದೇ ಆಯಿಲ್ ಹಾಕೋಬೇಕಂತೇನಿಲ್ಲ. ಇವಾಗ ಲೋ ಫ್ಲೇಮಲ್ಲಿನೇ ನಾವು ಇದನ್ನು ಈ ಥರ ರೋಸ್ಟ್ ಮಾಡ್ಕೋಬೇಕು. ಸೊ ಎರಡು ಮೈ ಇದು ಚೆನ್ನಾಗಿ ರೋಸ್ಟ್ ಆಗೋ ತನಕ ಇಲ್ಲೊಂದು ಇದ್ರ ಜೊತೆ ತಿನ್ನೋಕ್ಕೆ ಡಿಪ್ಪನ್ನು ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಇಲ್ಲೊಂದು ಬೌಲನ್ನು ತಗೊಂಡು ಇದ್ರ ಒಳಗಡೆ ಒಂದು 2ರಿಂದ 3 ಸ್ಪೂನಷ್ಟು ಮೊಸರನ್ನು ಹಾಕೊಳ್ಳೋಣ. ಮೊಸರು ನಾರ್ಮಲ್ ನೀವು ಊಟಕ್ಕೆ ತಗೋತಿರಲ್ಲ, ಅದೇ ಫ್ರೆಶ್ ಮೊಸರು ಇದೆ. ಮೊಸರು ಹುಳಿ ಇಟ್ಕೂಡ್ದು, ಸ್ವಲ್ಪ ಫ್ರೆಶ್ ಆಗಿಯೇ ಇರಲಿ. ಅದ್ರ ಜೊತೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಸ್ವಲ್ಪ ಪಿಜ್ಜಾ ಪಾಸ್ತಾ ಆರ್ಗ್ಯಾನೋ ಹಾಕೊಳ್ಳೋಣ. ಆಮೇಲೆ ಪಿಜ್ಜಾ ಪಾಸ್ತಾ ಸಾಸ್ ಬಂದಿರುತ್ತಲ್ಲ, ಅದು ಹಾಕೊಳ್ಳೋಣ. ಇದನ್ನ ಇಲ್ಲ ಅಂದರೆ ನೀವು ಕೆಚಪ್ಪು ಕೂಡ ಹಾಕ್ಕೋಬೋದು. ಅದರ ಜೊತೆ ಸ್ವಲ್ಪ ಇಲ್ಲಿ ನಾನು ಪ್ಲೇನ್ ಮ್ಯಾವನೀಸ್ನ ಹಾಕ್ಕೊಂಡಿದ್ದೀನಿ. ಇದೆಲ್ಲನೂ ನಾವು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದನ್ನು ನಾವು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಒಂಥರ ಸ್ಮೂತಿ ಕನ್ಸಿಸ್ಟೆನ್ಸಿ ನಮ್ಗೆ ಇದ್ರದ್ದಾಗಿರಬೇಕು. ನೋಡಿ, ಇದು ಚೆನ್ನಾಗಿ ಬೀಟ್ ಆಗಿದೆ. ನೋಡಿ, ಒಂಥರ ಕ್ರೀಮಿ ಕನ್ಸಿಸ್ಟೆನ್ಸಿ ಬಂದಿದೆ. ಸೊ ಇವಾಗ ಇದನ್ನು ಪಕ್ಕಕ್ಕಿಡೋಣ. ನೋಡಿ, ಎಲ್ಲದೂ ಈ ಥರ ಚೆನ್ನಾಗಿ ರೋಸ್ಟ್ ಆಗಿದೆ. ಸ್ವಲ್ಪ ಎಲ್ಲಿ ಎಣ್ಣೆ ಕಾಣಿಸ್ತಾ ಇಲ್ಲ, ಅಷ್ಟು ಚೆನ್ನಾಗಿದು ರೋಸ್ಟ್ ಆಗಿದ್ದಾವೆ. ಇಲ್ಲಿ ನೀವು ನೋಡ್ಬೋದು. ಸೊ ಬರೀ 2 ಸ್ಪೂನ್ ಎಣ್ಣೆಯಲ್ಲಿ ನಾವು ಇದನ್ನು ಶಾಲೋ ಫ್ರೈ ಮಾಡ್ಕೊಂಡಿರೋದು. ತುಂಬ ಚೆನ್ನಾಗಿ ಬೇಯ್ದಿದೆ. ಬಟ್ ಒಂದು ಸ್ವಲ್ಪ ಪೇಷನ್ಸಿಂದ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನು ಬೇಯಿಸ್ಕೋಬೇಕು. ಇದು ನೋಡಿ, ಇವಾಗ ತುಂಬ ಚೆನ್ನಾಗಿದೆ, ಎಲ್ಲ ರೋಸ್ಟ್ ಆಗಿದೆ. ಇವಾಗ ನಾವು ಇದನ್ನು ತಕ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಈ ಥರ ಪ್ಲೇಟನ್ನು ಲೆಟಸಿಂದ ಗಾರ್ನಿಷ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಮಕ್ಕಳು ತಿನ್ನೋಕೆ ಬೇಡ ಅಂತಾರೆ. ಆ್ಯಸ್ ಅ ಸ್ಯಾಲಡ್ ಅಂತ ನಾವು ಈ ಥರ ಲೋ ಫ್ಯಾಟ್ ಇರೋಂಥ ಲೆಟಸನ್ನು ಕನ್ಸ್ಯೂಮ್ ಮಾಡಿದರೆ ನಮಗೆ ವಿಟ್ಯಾಮಿನ್ ಡೆಫಿಷಿಯನ್ಸಿನೂ ಬರೋದಿಲ್ಲ. ಅದ್ರ ಜೊತೆ ಲೆಟಸಲ್ಲಿ ವಿಟ್ಯಾಮಿನ್ ಸಿ ಕೂಡ ಇದೆ. ಅಷ್ಟೇ ಅಲ್ಲದೆ ಐರನು ಮತ್ತು ಕ್ಯಾಲ್ಶಿಯಂ ಯಾರಿಗೆ ಕಡಿಮೆ ಇದೆ ಅವರು ಕೂಡ ಈ ಲೆಟಸಂದು ಸೇವನೆ ಮಾಡಿದರೆ ಅವ್ರಿಗೆ ಆ ಡೆಫಿಷಿಯನ್ಸಿಗಳು ಎಲ್ಲ ದೂರ ಆಗುತ್ತೆ. ಅದಷ್ಟೇ ಇಲ್ಲದೆ ವಿಟಮಿನ್ B6 deficiency ಇದ್ದವ್ರಿಗೂ ಕೂಡ ಈ ಲೆಟಸ್ ತುಂಬಾ ಒಳ್ಳೆಯದು. ಯಾಕಂದರೆ ಇದರಲ್ಲಿ ಲೋ ಫ್ಯಾಟ್ ಕೂಡ ಇರುತ್ತೆ. ವೆಯ್ಟ್ ಲಾಸ್ ಮಾಡೋರಿಗಂತೂ ತುಂಬಾ ಒಳ್ಳೆಯದು. ನೋಡಿ, ಇಲ್ಲಿ ನಮ್ಮದು ಹೈ ಪ್ರೋಟೀನ್. ನೀವು ಇದು ಬ್ರೇಕ್ಫಾಸ್ಟಿಗೂ ತಿನ್ಬೋದು, ಸ್ನ್ಯಾಕ್ಸ್ ಅಂತಲೂ ತಿನ್ಬೋದು, ಲಂಚಿಗೂ ತಿನ್ಬೋದು. ಎನಿ ಟೈಮ್ ಹೆಲ್ದಿ ರೆಸಿಪಿ ಒಳ್ಳೆಯದೇನೆ. ಸೊ ನೋಡಿ, ಇವಾಗ ಇಲ್ಲಿ ನಾನು ನಾವು ಮಾಡ್ಕೊಂಡಿದ್ವಿ ಅಲ್ಲ ಡಿಪ್ಪು, ಅದನ್ನು ಕೂಡ ಸರ್ವ್ ಮಾಡೋಣ. ಈ ಥರ ನೀವು ಸರ್ವ್ ಮಾಡಿಕೊಟ್ರೆ ಮಕ್ಕಳು ಇಮಿಡಿಯೇಟಾಗಿ ಖಾಲಿ ಮಾಡ್ತಾರೆ, ಒಂದೇ ನಿಮಿಷದಲ್ಲಿ ಖಾಲಿ ಆಗುತ್ತೆ. ಇವತ್ತಿಂದ ಈ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ಮಾತ್ರ ತಿಳಿಸೋದನ್ನು ಮರಿಬೇಡಿ. ನೀವು ನಿಮ್ಮ ಮನೆಯಲ್ಲಿ ಯಾವ ಥರ ಈ ರೆಸಿಪಿನ ಮಾಡ್ತೀರಂತನೂ ಕಮೆಂಟ್ ಮೂಲಕ ತಿಳಿಸಿ. ನೀವು ಬೇಕಂದರೆ ಬಟಾಣಿ ಕೂಡ ಸ್ವಲ್ಪ ಬಾಯ್ಲ್ ಮಾಡಿ ಪಕ್ಕಕ್ಕೆ ಇದ್ರ ಜೊತೆ ತಿನ್ನೋಕ್ಕೂ ಕೂಡ ಇಟ್ಕೋಬೋದು. ಅಷ್ಟೇ ಅಲ್ಲದೆ ಇದನ್ನು ಕೂಡ ತುಂಬ ಕ್ರಿಸ್ಪಿಯಾಗಿ ಆಗಿದೆ ನೋಡಿ, ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬೈದಿದೆ. ಸೋಡಾ ಇಲ್ಲ, ಮೊಸರು ಇಲ್ಲ. ಸೊ ಈಸಿಯಾಗಿ ಮಾಡಿಕೊಂಡ್ರು ಅಂತ ಒಂದು ನಮ್ಮದು ಹೆಲ್ದಿ ಕಟ್ಲೆಟ್ ಎಷ್ಟು ಚೆನ್ನಾಗಿ ಬೈದಿದೆ ಅಂದರೆ, ಇವಾಗ ಇದನ್ನು ನಾವು ಈ ಥರ ಡಿಪ್ ಮಾಡಿಕೊಂಡು ಬೇಕಂದರೆ ಪುದೀನ ಚಟ್ನಿ ಜೊತೆ ತಿನ್ಕೋಬೋದು ಅಥವಾ ಕೆಚಪ್ ಜೊತೆ ಕೂಡ ತಿನ್ಕೋಬೋದು. ಸೊ ನೋಡಿ, ಇದನ್ನು ನಾನು ಟೇಸ್ಟ್ ಮಾಡಿ ಹೇಳ್ತೀನಿ. ತುಂಬ ಸಖತ್ತಾಗಿದೆ, ಒಂಥರ ಟ್ಯಾಂಗಿ ಫ್ಲೇವರ್ ಕೊಡ್ತಾ ಇದೆ, ತುಂಬ ಕ್ರಿಸ್ಪಿಯಾಗಿದೆ, ಯಾವುದೇ ಡಿಪ್ಪು ಕೂಡ ಬೇಕಾಗಿಲ್ಲ, ಅಷ್ಟೂ ಚೆನ್ನಾಗಿದೆ. ಸೊ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮತ್ತು ಆಯಿಲ್ಲೆಸ್ ರೆಸಿಪಿ ಕೂಡ ನಾವು ಇದಕ್ಕೆ ಅನ್ಬೋದು, ಯಾಕಂದರೆ ತುಂಬ ಕಡಿಮೆ ಎಣ್ಣೆಯಲ್ಲಿ ಈ ಥರ ಒಂದು ಹೆಲ್ದಿ ರೆಸಿಪಿನ ನಾವು ಮಾಡ್ಕೊಂಡಿದ್ದೀವಿ. ನಿಮಗೆ ಇವತ್ತಿನ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you.